ಸ್ಯಾಂಡಲ್ವುಡ್ನ ಸ್ಟೈಲಿಸ್ಟ್ ಸ್ಟಾರ್ ಜಹೀದ್ ಖಾನ್ ರವರು ಸ್ಯಾಂಡಲ್ವುಡ್ ಕನ್ನಡ ಚಿತ್ರರಂಗದ ಜನಪ್ರಿಯ ಸಿನಿಮಾ ನಾಯಕ ನಟರಾಗಿ ಪಾತ್ರವಹಿಸಿದ ಕಲ್ಟ ಸಿನಿಮಾದ ಬಿಡುಗಡೆಯ ಪೂರ್ವಭಾವಿಯಾಗಿ ಪ್ರಚಾರಕ್ಕೆ ಬರಲಿದ್ದು, ಇದೇ ದಿನಾಂಕ ಎಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಮುಂಡರಗಿ ಪಟ್ಟಣಕ್ಕೆ ಎಸ್ಎಫ್ಎಸ್ ಶಾಲೆಯಿಂದ ಮುಂಡರಗಿ ಪ್ರವೇಶ ದ್ವಾರ ಬೈಕ್ ರ್ಯಾಲಿ ಮುಖಾಂತರ ಸುಪ್ರಸಿದ್ಧ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಮಠಕ್ಕೆ ಆಗಮಿಸಿ ಶ್ರೀಗಳ ಆಶೀರ್ವಾದ ಪಡೆದು ನಂತರ ಕೊಪ್ಪಳ ಕ್ರಾಸ್ ಬಳಿ ಇರುವ ನೂರಾನಿ ಮಸೀದಿ ಹತ್ತಿರ ಬೃಹತ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಜಹೀದ್ ಖಾನ್ ಅಭಿಮಾನಿ ಬಳಗ ಮುಂಡರಗಿ ತಿಳಿಸಿದ್ದಾರೆ. Bureau report Arjun Hosmane, N K S T V four, Mundargi.
ಸೋಮವಾರ ನಾಲ್ಕು ಗಂಟೆಗೆ ನಮ್ಮ ಜಹೀದ್ ಖಾನ್ ಅವರು, ಫಿಲ್ಮ್ ಆ್ಯಕ್ಟರ್, ಇವರು ಆಗಮಿಸ್ತಿದ್ದಾರೆ. ಇವರ ಕಾರ್ಯಕ್ರಮವನ್ನು ಎಸ್ ಎಫ್ ಎಸ್ ಸ್ಕೂಲ್ ಮುಖಾಂತರವಾಗಿ, ಮೆರವಣಿಗೆ ಮುಖಾಂತರವಾಗಿ ಆ, ಕೋಟೆ ಭಾಗ ಆ, ಮತ್ತು ಮೇನ್ ಬಜಾರ್ ಮತ್ತು ಅನ್ನದಾನೇಶ್ ಮಠದ ಸ್ವಾಮಿಗಳನ್ನು ಆಶೀರ್ವಾದ ಪಡೆದು ಮತ್ತು ಆ, ಬ- ಹೊಸ ಬಸ್ ಸ್ಟ್ಯಾಂಡು ಮತ್ತು ಜೆ ಎ ಕಾಲೇಜು ಮತ್ತು ನಮ್ಮದು ಕೊಪ್ಪಳ ಕ್ರಾಸಲ್ಲಿ ಫಂಕ್ಷನ್ ಮಾಡ್ತದೆ ಮಾಡ್ತೇವೆ.
ಕಲಾಭಿಮಾನಿಗಳಲ್ಲಿ ವಿನಂತಿ. ಜ- ಜ- ಇವತ್ತು ಕನ್ನಡ ಚಲನಚಿತ್ರದ ನಾಯಕ ನಟರಾಗಿ ನಟಿಸಿದಂತಹ ನಮ್ಮ ಜಹೀದ್ ಖಾನ್ ಅವರ ಎರಡನೇ ಚಲನಚಿತ್ರ ಕಲ್ಟ ಬಿಡುಗಡೆಯ ಪೂರ್ವಭಾವಿ ಪ್ರಮೋಷನ್ಗೋಸ್ಕರ ಗದಗ ನಗರದಿಂದ ಮುಂಡರಗಿ ನಗರಕ್ಕೆ ಆಗಮಿಸಲಿದ್ದು, ದಯವಿಟ್ಟು ಆವತ್ತಿನ ದಿನ ಮುಂಡರಗಿಯ ಕೋಟೆ ಭಾಗದಿಂದ, ಕೋಟೆ ಭಾಗದ ಹನುಮಂತ ದೇವರ ಗುಡಿಯಿಂದ ಹೊರಟು ಆ, ಪ್ರ- ನಗರದ ಪ್ರಮುಖ ಬೀದಿಗಳಾದ ಆ, ನಮ್ಮ ಮಹಬೂಸ್ಬಾನಿ ನಗರ ಹಾಗೂ ಬಸ್ ಸ್ಟ್ಯಾಂಡು, ಅದೇ ರೀತಿಯಾಗಿ ಜೆ ಕಾಲೇಜ್ ಮುಂದೆ ಬೃಂದಾವನ ಕ್ರಾಸ್ಲಿಂದ ಸೀದಾ ಕೊಪ್ಪಳ ಕ್ರಾಸಿಗೆ ಹೋಗಿ ಕಾರ್ಯಕ್ರಮ ಇರುವುದರಿಂದ, ಆ ಒಂದು ಸಂದರ್ಭದಲ್ಲಿ ನಾಯಕ ನಟರಾದ ಜಹೀದ್ ಖಾನ್ ಅವರು, ಅವ್ರ ಜೊತೆ ನಾಯಕಿಯಾಗಿ ನಟಿಸಿರುವ ರಚಿತಾ ರಾಮ್ ಅವರು ಹಾಗೂ ಮಲೈಕಾ ಅವರು, ಇನ್ನುಳಿದ ಚಲನಚಿತ್ರದ ತಂಡದ ನಾಯಕ ನಟರು ಆಗಮಿಸಲಿದ್ದು, ದಯವಿಟ್ಟು ಮುಂಡರಗಿಯ ನಗರದ ಸಮಸ್ತ ಕಲಾಭಿಮಾನಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಜನವರಿ ಇಪ್ಪತ್ತ್ಮೂರರಂದು ಬಿಡುಗಡೆಯಾಗುತ್ತಿರುವ ಕಲ್ಟ ಚಲನಚಿತ್ರವನ್ನು ತಾವೆಲ್ಲರೂ ವೀಕ್ಷಿಸಿ ಆ ಒಂದು ಚಲನಚಿತ್ರ ಯಶಸ್ವಿಗೆ ಕಾರಣೀಭೂತರಾಗಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯೊಂದಿಗೆ ವಿನಂತಿಸಿಕೊಳ್ಳುತ್ತೇವೆ.
ತಮ್ಮ ಹೆಸರು?
ದುಡ್ಡು ಪೀರ್ ಕಾತ್ರಕಿ.
ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಜಮೀರ್ ಅವರ ಮಗ ಅವರು ಹಾಗೂ ಅವ್ರ ಜೊತೆಗೆ ಆ, ಇನ್ನೂ ಕೂಡ ಇಬ್ಬರು ಹೀರೋನಿಯರು ಬರ್ತಾ ಇದ್ದಾರೆ. ಹಾಗಾಗಿ ಮುಂಡ್ರಿಗೆಯಲ್ಲಿ ಎಲ್ಲ ಜನರು, ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲರೂ ಕೂಡ ಸ್ಪಂದಿಸಿ ಇವತ್ತು ಚಲನಚಿತ್ರವನ್ನು ಮಾಡ್ತಕ್ಕಂಥವ್ರಿಗೆಲ್ಲ ಪ್ರೋತ್ಸಾಹ ಮಾಡ್ಬೇಕಂತ ನಾವು ಮುಂಡರಗಿ ವತಿಯಿಂದ ನಾವೆಲ್ಲರೂ ಕೂಡ ತಮಗೆ ಪ್ರ- ಪ್ರಾರ್ಥನೆ ಮಾಡ್ತೇವೆ. ಇವತ್ತಿನ ಸಂದರ್ಭದಲ್ಲಿ ನಮ್ಮ ಹೆಸರು ರಾಜಾ ಸಾಬ್ ಬೆಟಗೇರಿ, ಪುರಸಭೆ ಸದಸ್ಯರು, ಮಾಜಿ ಸದಸ್ಯರು.